ಚಂದ್ರವನದಲ್ಲಿ ಕನಸಿನ ರಾಣಿ ಮಾಲಾಶ್ರೀ ಅವರ ಬಗ್ಗೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ ಅಂದಿನ ಕಾಲದ ತೊಂಬತ್ತರ ದಶಕದಲ್ಲಿ ಎಲ್ಲ ನಟರ ಜೊತೆ ನಾಯಕಿಯಾಗಿ ಮಿಂಚಿರುವ ನಟಿ ಅವರು ಆದ್ರೆ ಡಾಕ್ಟರ್ ರಾಜ್ಕುಮಾರ್ ಹಾಗೂ ವಿಷ್ಣುವರ್ಧನ್ ಅವರ ಜೊತೆ ನಟಿಸೋಕೆ ಸಾಧ್ಯವಾಗದೆ ಇರುವುದು ತುಂಬಾನೇ ನೋವಿನ ಸಂಗತಿ ಮೊದಲನೇದಾಗಿ ಕನಸಿನ ರಾಣಿ ಮಾಲಾಶ್ರೀ ಅವರು ಬೆಳ್ಳಿತೆರೆಗೆ ಯಾವ ರೀತಿ ಬಂದ್ರು ಅನ್ನೋದನ್ನ ನೋಡೋಣ ಇವರನ್ನ ಕನ್ನಡ ಚಿತ್ರರಂಗಕ್ಕೆ ಪರಿಚಯಿಸಿದ್ದು ಡಾಕ್ಟರ್ ರಾಜ್ಕುಮಾರ್ ಹಾಗೂ ಪಾರ್ವತಮ್ಮ ಅವರು ಡಾಕ್ಟರ್ ರಾಜ್ಕುಮಾರ್ ಹಾಗೂ ಪಾರ್ವತಮ್ಮ ಅವರಿಗೆ ಚಿ ಉದಯ್ ಶಂಕರ್ ಅವರು ಮಾಲಾಶ್ರೀ ಅವರನ್ನ ಪರಿಚಯಿಸುತ್ತಾರೆ ಈ ರೀತಿ ಪರಿಚಯಿಸಿದ ನಂತರ ಈಗಾಗಲೇ ರಾಘವೇಂದ್ರ ರಾಜ್ಕುಮಾರ್ ನಟಿಸಿದ ಮೊದಲ ಸಿನಿಮಾ ಯಾವುದೇ ರೀತಿಯ ಹಿಟ್ ಆಗಿರಲಿಲ್ಲ ಎರಡನೇ ಸಿನಿಮಾ ನಂಜುಂಡಿ ಕಲ್ಯಾಣ ಚಿತ್ರಕ್ಕೆ ನಾಯಕ ನಟಿಯಾಗಿ ಮಾಲಾಶ್ರೀ ಅವರನ್ನ ಆಯ್ಕೆ ಮಾಡ್ತಾರೆ ಈ ಒಂದು ಚಿತ್ರದ ಮೂಲಕ ಯಶಸ್ಸನ್ನ ತಂದು ಕೊಡುತ್ತೆ ಇಬ್ಬರಿಗೂ ಕೂಡ ಈ ಒಂದು ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಆಗುತ್ತೆ ಹೀಗೆ ಮಾಲಾಶ್ರೀ ಅವರು ವರ್ಷಕ್ಕೆ ಎಂಟು ಸಿನಿಮಾಗಳನ್ನ ಮಾಡ್ತಾ ನಾಯಕ ನಟಿಯಾಗಿ ಮಿಂಚುತ್ತಾರೆ ಇವರ ಎರಡನೆಯ ಸಿನಿಮಾ ಬೆಳ್ಳಿ ಕಾಲುಂಗುರ ನಟ ಸುನಿಲ್ ಜೊತೆ ನಟಿಸಿದ ಈ ಸಿನಿಮಾ ಸಖತ್ ಹಿಟ್ ಆಗಿ ಬ್ಲಾಕ್ ಸೂಪರ್ ಹಿಟ್ ಆಗಿ ಬಾಕ್ಸ್ ಆಫೀಸ್ ಅನ್ನ ಕೊಳ್ಳೆ ಹೊಡೆಯುತ್ತೆ ಇದಕ್ಕೆ ಹಾಡುಗಳು ಕೂಡ ಕಾರಣ ಅಂತಾನೆ ಹೇಳ್ಬೋದು ಯಾಕಂದ್ರೆ ಆ ಕಾಲದಲ್ಲಿ ಹಂಸಲೇಖ ಅವರು ಈ ಸಿನಿಮಾಗೆ ಹಾಡುಗಳನ್ನ ಸಂಯೋಜನೆ ಮಾಡಿದ್ರು ಈ ಸಿನಿಮಾದ ಮೂಲಕ ಹಾಡುಗಳನ್ನ ನೀವು ತುಂಬಾನೇ ಕೇಳಿರಬಹುದು ತುಂಬಾನೇ ಸಖತ್ತಾಗಿವೆ ಸಾಂಗ್ಸ್ಗಳು ಈ ಹಾಡುಗಳ ಮೂಲಕ ಸಿನಿಮಾ ಕೂಡ ಅಷ್ಟೇ ಹಿಟ್ ಆಗಿ ಸಖತ್ ಫೇಮಸ್ ನಟಿಯಾಗಿ ಮಿಂಚುತ್ತಾರೆ ಮಾಲಾಶ್ರೀ ಅವರು ಹೀಗೆ ಮಾಲಾಶ್ರೀ ಅವರ ಜೊತೆ ನಟನೆ ಮಾಡಿದವರೆಲ್ಲ ಕೂಡ ಟಾಪ್ ನಟರಾಗಿ ಹೊರಹೊಮ್ತಾ ಇದ್ರು ಆದರೆ ಆ ಸಮಯದಲ್ಲಿ ಒಬ್ಬ ಮಾಧ್ಯಮ ಪತ್ರಕರ್ತರು ಮಾಲಾಶ್ರೀ ಅವರಿಗೆ ನಿಮ್ಮ ಯಶಸ್ಸಿನ ಕಾರಣ ಏನು ಅಂತ ಪ್ರಶ್ನೆಯನ್ನ ಕೇಳ್ತಾರೆ ಆಗ ಮಾಲಾಶ್ರೀ ಅವರು ಈಗ ನನ್ನ ಜೊತೆ ಒಂದು ಪ್ರಾಣಿ ಕೂಡ ನಟಿಸಿದ್ರು ಅದು ಕೂಡ ಸೂಪರ್ ಸ್ಟಾರ್ ಆಗಿಬಿಡುತ್ತೆ ಅಂತ ಹೇಳ್ತಾರೆ ಆದರೆ ಆ ಒಂದು ಮಾತಿಗೆ ವಿಷ್ಣುವರ್ಧನ್ ಅವರು ಮಾಲಾಶ್ರೀ ಅವರ ಜೊತೆ ವಿಷ್ಣುವರ್ಧನ್ ಅವರು ನಟನೆ ಮಾಡೋದಿಲ್ಲ ಅನ್ನುವ ಗಾಳಿ ಸುದ್ದಿ ಕೂಡ ಹರಡುತ್ತೆ ಈ ಗಾಳಿ ಸುದ್ದಿಗೆ ಯಾರೂ ಕೂಡ ಸ್ಪಷ್ಟವಾಗಿ ಉತ್ತರ ನೀಡಿರಲಿಲ್ಲ ಹಾಗಾಗಿ ಇದು ಬರೀ ಗಾಳಿ ಸುದ್ದಿಯಾಗಿಯೇ ಉಳಿತು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ವಿಷ್ಣುವರ್ಧನ್ ಅವರ ಲಯನ್ಸ್ ಜಗಪತಿ ರಾವ್ ಚಿತ್ರದ ಶೂಟಿಂಗ್ ಆಗ್ತಾ ಇತ್ತು ಮಡೆ ಅಂಬರೀಶ್ ಹಾಗೂ ಮಾಲಾಶ್ರೀ ಅಭಿನಯದ ಹೃದಯ ಹಾಡಿತು ಸಿನಿಮಾ ಶೂಟಿಂಗ್ ಕೂಡ ಆಗ್ತಾ ಇತ್ತು ಈ ಸಂದರ್ಭದಲ್ಲಿ ವಿಷ್ಣುವರ್ಧನ್ ಅವರು ಯೋಚನೆ ಮಾಡಿ ಎರಡು ಚಿತ್ರಗಳು ಒಟ್ಟಿಗೆ ತೆರೆ ಮೇಲೆ ಬಂದ್ರೆ ಯಾರಿಗೂ ಕೂಡ ಪ್ರಯೋಜನ ಆಗೋದಿಲ್ಲ ಅಂತ ನಟ ಅಂಬರೀಷ್ ಅವರಿಗೆ ವಿಷ್ಣುವರ್ಧನ್ ಕಾಲ್ ಮಾಡಿ ನಿಮ್ಮ ಹೃದಯ ಹಾಡಿತು ಸಿನಿಮಾವನ್ನ ಸ್ವಲ್ಪ ಸಮಯದ ನಂತರ ಬಿಡುಗಡೆ ಮಾಡುವಂತೆ ಮನವಿ ಕೂಡ ಮಾಡಿಕೊಂಡ್ರು ಅಂತ ಹೇಳಲಾಗುತ್ತೆ ಇದೇ ವಿಷಯಕ್ಕೆ ವಿಷ್ಣುವರ್ಧನ್ ಅವರು ಮತ್ತೊಮ್ಮೆ ಮಾಲಾಶ್ರೀ ಅವರ ಜೊತೆ ಎಂದಿಗೂ ನಟಿಸೋಕೆ ಸಾಧ್ಯವಿಲ್ಲ ಎಂಬ ಗಾಳಿ ಸುದ್ದಿಯನ್ನು ಕೂಡ ಹಬ್ಬಿಸ್ತಾರೆ ಕನ್ನಡ ಸಿನಿಮಾ ರಂಗದ ಮೇರು ನಟರಾದ ಡಾಕ್ಟರ್ ರಾಜ್ಕುಮಾರ್ ವಿಷ್ಣುವರ್ಧನ್ ಅವರು ಹೆಣ್ಣು ಮಕ್ಕಳಿಗೆ ತುಂಬಾನೇ ಗೌರವ ಕೊಡುವಂತವರು ಈ ರೀತಿಯಾಗಿ ಅವರು ಹೇಳ್ತಾರೆ ಅಂದ್ರೆ ಅದು ನಂಬಲಾರದ ಮಾತು ಇನ್ನು ನಟಿ ಮಾಲಾಶ್ರೀ ಅವರು ಈ ಹಿಂದೆ ಒಂದು ಸಂದರ್ಶನದಲ್ಲಿ ಹೀಗೆ ಹೇಳ್ತಾರೆ ವಿಷ್ಣುವರ್ಧನ್ ಅಂಬರೀಶ್ ಅವರ ಜೊತೆ ಬಹಳಷ್ಟು ಬಾರಿ ಅಭಿನಯ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಆದ್ರೆ ನಮ್ಮಿಬ್ಗೂ ಒಪ್ಪುವಂತಹ ಕತೆ ಸಿಗದೇ ಇದ್ದ ಕಾರಣ ನಮ್ಮಿಬ್ಬರಿಗೂ ಒಟ್ಟಾಗಿ ಸಿನಿಮಾ ಮಾಡೋ ಅದೃಷ್ಟ ದೊರಕಲಿಲ್ಲ ಹೀಗಂತ ಹೇಳಿದ್ದಾರೆ ಡಾಕ್ಟರ್ ವಿಷ್ಣುವರ್ಧನ್ ಹಾಗೂ ಮಾಲಾಶ್ರೀ ಅವರು ಕೂಡ ಒಳ್ಳೆಯ ಮನಸ್ಸಿನವರು ಅಂತಾನೆ ಹೇಳ್ಬೋದು ಹಾಗೇನೆ ಇಬ್ರು ಕೂಡ ಒಳ್ಳೆ ನಟರು ಅಂತ ಕೂಡ ಹೇಳ್ಬೋದು ಈ ಒಂದು ವಿಚಾರವಾಗಿ ಇನ್ನೂ ಕೂಡ ಸ್ಪಷ್ಟ ಉತ್ತರ ಸಿಕ್ಕಿಲ್ಲ ಹಾಗಾಗಿ ಈ ಒಂದು ವಿಚಾರವೂ ಕೂಡ ಗಾಳಿ ಸುದ್ದಿಯಾಗಿಯೇ ನಿಂತು ಈ ವಿಚಾರವನ್ನ ತಪ್ಪದೆ ನಮಗೆ ನಿಮ್ಮ ಅನಿಸಿಕೆಗಳ ಮೂಲಕ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ ವಿಡಿಯೋವನ್ನು ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ